ಪಾರ್ವತಿ ನಂದನ ಶುಭಾನನ.
ಪಾರ್ವತಿ ನಂದನ ಶುಭಾನನ. ರಾಮ ರಾಮ ಸಾಯಿ ರಾಮ ರಾಮ ರಾಮ.
ರಾಮ ರಘುವರ ರಾಮ ಸೀತಾ ರಾಮ ರಾಮ
ರಾಮ ರಘುವರ ರಾಮ ಸೀತಾ ರಾಮ ರಾಮ
ಹರಿ ವಿಠಲ.
ವಿಠಲ ಹರಿ ವಿಠಲ. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಆರಗಟ್ಟೆಯಿಂದ ವೇದಿಕೆ ಕಾರ್ಯಕ್ರಮ. ವೇದಿಕೆ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ರಚನೆ ಮಾಡಿದವರು ಶೈಕ್ಷಣಿಕ, ಕ್ರೀಡಾ, ಸಾಮಾಜಿಕ ಕ್ಷೇತ್ರಗಳಲ್ಲಿ ವಿಶೇಷ ಸಾಧನೆ ಮಾಡಿದ ಸಾಹಸಿಗಳನ್ನ, ಸಾಧಕರನ್ನ ಸಾಂಕೇತಿಕವಾಗಿ ಗುರುತಿಸಿ ಗೌರವಿಸಿ ಅವರನ್ನ ಸನ್ಮಾನಿಸುವಂತ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಮಾಂಕಾಳಿ ವೈದ್ಯರು ಇದ್ದು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ.
ನಿಮ್ಮದೇ ಅವಶ್ಯಕತೆ ಇಲ್ಲ ಅದು. ನಿಮ್ಗೆ ಎಲ್ಲೆಲ್ಲಿ ಬರ್ಬೇಕಲ್ಲ.
ಬನ್ನಿ, ಮುಂದೆ ಬನ್ನಿ, ಬನ್ನಿ, ಮುಂದೆ ಬನ್ನಿ.
ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ.
ಬನ್ನಿ, ನಿಲ್ಬೇಡಿ, ಮುಂದೆ ಬನ್ನಿ.
ಮುಂದೆ ಹೋಗೋದು, ದಾರಿ ಬಿಡಿ.
ಬನ್ನಿ, ಈ ಕಡೆ ಬನ್ನಿ.
ಲೋಕೇಶ.
ಒಂದ್ ಕೊಡ ಅಣ್ಣ, ಒಂದ್ ನಾಲ್ಕು ಕೊಡೋಣ. ಹೊರಗಡೆ ಕೊಡ್ತೀನಿ. ಬನ್ನಿ, ಮುಂದೆ ಬನ್ನಿ, ನಿಲ್ಬೇಡಿ ಅಮ್ಮ, ಮುಂದೆ ಬನ್ನಿ, ಬನ್ನಿ ಯಜಮಾನ್ರೆ.
ಅವು ಬಹಳ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಸಾಂಪ್ರದಾಯಿಕವಾಗಿ ಸಂಪನ್ನಗೊಂಡು ಈಗಾಗಲೇ ಸಹಸ್ರಾರು ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸಿ ಸ್ವೀಕರಿಸಿ ಊಟಕ್ಕೆ ತೆರಳಬೇಕು ಆಯೋಜಿಸುತ್ತೇವೆ.
ಬನ್ನಿ, ಮುಂದೆ ಬನ್ನಿ.
ಹಾಗೆ ಈ ಈ ದಿನದ ವಿಶೇಷ ಈ ಸಾಯಂಕಾಲದ ಕಾರ್ಯಕ್ರಮ, ಸಾಯಂಕಾಲ ನಾಲ್ಕು ಗಂಟೆಯಿಂದ ಭಜನೆ ಕಾರ್ಯಕ್ರಮ ನಿರಂತರವಾಗಿ ನಡೀತದೆ. ನಮ್ಮ ಇರ್ತಾರೆ. ಕಾರ್ಯಕ್ರಮ ಇವರು ಬಹಳ ಅದ್ದೂರಿ ಕಾರ್ಯಕ್ರಮವನ್ನ ವೇದಿಕೆಯಲ್ಲಿ ನಿರ್ಮಿಸಿದ್ದಾರೆ. ಈಗ ಅದು ಆ ನಮ್ಮ ನಿಮ್ಮೆಲ್ಲರ ಸಹಕಾರದೊಂದಿಗೆ ಯಶಸ್ವಿಗೊಳ್ಳಬೇಕಾಗಿದ್ದರಿಂದ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನ ವೀಕ್ಷಿಸಿ ಸಹಕರಿಸಿ. ಕಾರಣ ಇದು ಪ್ರಥಮ ಬಾರಿಗೆ ಭಟ್ಕಳದಲ್ಲಿ ಯಕ್ಷಗಾನ ಯಕ್ಷಗಾನ ಯಾವ ರೀತಿ ಇದೆ, ರೂಪದ ಬೊಂಬೆಯ ಎಲ್ಲ ಪ್ರೀತಿಯಿಂದ ಕಾತರದಿಂದ ಕಾಯ್ತಾ ಇದ್ದಾರೆ. ನಮಗೆ ಊಟ ಬಡಿಸಿ ಸಂತೃಪ್ತ ಮಾಡಬೇಕು ಅಂತ ಹೇಳಿ ನಮ್ಮ ಸ್ವಯಂ ಸೇವಕರು ಬಹಳ ಆ, ತನ್ಮಯತೆ ತನ್ಮಯತೆಯಿಂದ ನಿಮ್ಮನ್ನ ನಿರೀಕ್ಷಿಸಿದ್ದಾರೆ. ದಯವಿಟ್ಟು ಅವರ ಸೇವೆಯನ್ನ ಬಳಸ್ಕೊಳ್ಳಿ. ಬಹಳ ಅದ್ಭುತವಾದ ರುಚಿಕಟ್ಟಾದ ಅಡುಗೆಯನ್ನ ಮಾಡಿ ನಮ್ಮ ಸ್ವಯಂ ಸೇವಕರನ್ನು ಬಡಿಸಲಿಕ್ಕೆ ತಯಾರಿಯಾಗಿದ್ದಾರೆ. ಎಲ್ಲರಿಗೂ ಊಟ ಬಡಿಸಲಿಕ್ಕೆ ಅವರು ಕಾತರದಿಂದ ಕಾಯ್ತಾ ಇದ್ದಾರೆ. ಎಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನ ಆಯೋಜಿಸಿದ ಶಾಸಕರು ಹಾಗೂ ಮಾನ್ಯ ಆ, ಉಸ್ತುವಾರಿ ಸಚಿವರಾದಂತಹ ಮಂಕಾಲ ವೈದ್ಯವರು ಆ, ಘನ ಉಪಸ್ಥಿತಿಯನ್ನ ನೀಡುವವರಿದ್ದಾರೆ. ಸಾಂಕೇತಿಕವಾಗಿ ಗುರುತಿಸಿ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡುವ ಕಾರ್ಯಕ್ರಮ. ಅದೇ ರೀತಿ ಪಾತ್ರರಾಗುವ ನಿಮಗೆ ನಾವೆಲ್ಲರೂ ಕೃತಜ್ಞತಾಪೂರ್ವಕವಾಗಿ ವಂದನೆಯನ್ನ ಸಲ್ಲಿಸ್ತಾ.